ನಮಸ್ತೆ ಗೆಳೆಯರೇ, welcome to Believer Trader. ನಾಳೆ 16/6/2025 ಸೋಮವಾರ ದಿನ Nifty, bank Nifty, fin Nifty, Midcap Nifty ಮತ್ತು ಕೆಲವು ಆಯ್ದ ಇಂಟ್ರಾಡೇ ಸ್ಟಾಕ್ಸ್ಗಳ ಬಗ್ಗೆ ಮತ್ತು ಸೆನ್ಸೆಕ್ಸ್ ಬಗ್ಗೆ ಕೂಡ ಡಿಸ್ಕಷನ್ ಮಾಡೋಣ. Okay, first of all first market ಏನಾಗತ್ತೆ ಹೇಳಿ ಸರ್ ಮಂಡೇ ಅನ್ನೋದಕ್ಕೆ ಏನ್ ಮಾಡ್ತೀವಿ ಅಂದ್ರೆ, ನಾವು ಯೂಶುವಲಿ FII activity ಏನಾಗಿದ್ವಿ ಶುಕ್ರವಾರ, ಓಕೆ, ಅದ್ರ ಬಗ್ಗೆ ಚೆಕ್ ಮಾಡ್ತೀರಿ. ಅಂಡ್ ಗ್ಲೋಬಲ್ ಸೆಂಟಿಮೆಂಟ್ಸ್ ಏನಾಗಿದ್ದು ನೋಡ್ಕೊಳ್ತೀರಿ. ಅಂಡ್ ಮೋಸ್ಟ್ ಆಬ್ವಿಯಸ್ಲಿ ಎಲ್ಲ ನೋಡಿದ್ರೆ ಡೌ ಜೋನ್ಸ್ ಆಗಲಿ, ಯುರೋಪಿಯನ್ ಮಾರ್ಕೆಟ್ಸ್ ಆಗಲಿ, ಏಷ್ಯನ್ ಮಾರ್ಕೆಟ್ಸ್ ಆಗಲಿ, ಅರೌಂಡ್ 0.5 ಅಥವಾ 1% ನಿಯರ್ ಟು ನಿಯರ್ ನೆಗೆಟಿವ್ ಆಗಿ ಕ್ಲೋಸ್ ಆಗಿದೆ. And whereas even FII activity ನೋಡ್ಕೊಂಡ್ರು ಕೂಡ ನೆಟ್ ಟು ನೆಟ್ ಪಾಸಿಟಿವ್ ಅಂತೂ ಇದೆ, ಬಟ್ FIದವರು ಸೆಲ್ ಮಾಡಿದ್ದಾರೆ. ಓಕೆ, ಅದನ್ನು ಬಿಟ್ಬಿಟ್ರೆ ನಮಗೆ ಈಗ ನೆಕ್ಸ್ಟ್ ಇಂಪಾರ್ಟೆಂಟ್ ಡೇಟಾ ಏನಪ್ಪಾ ಅಂದ್ರೆ that is the GIFT Nifty. GIFT Nifty ನಮಗೆ ಶೋಕೇಸ್ ಮಾಡ್ತಾ ಇರೋದು ಹಾರ್ಡ್ಲಿ ನಮ್ಮ ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಸೊ ಅರೌಂಡ್ +3 point or +4 points ಹತ್ರ ಹತ್ರ ಓಪನ್ ಆಗುವ ಚಾನ್ಸಸ್ ಇದೆ. ಸೊ FII activity ನೋಡ್ತಾ ನೋಡ್ತಾ ನಾವೇನ್ ಮಾಡ್ತೀವಿ, ADR ಡೇಟಾಗಳು ಕೂಡ most important. Look at here, ADR market ನೋಡ್ಕೊಳ್ತೀರಿ. Okay, American depositories, okay, Infosys close ಆಗಿದ್ದು ನಮ್ಮ ಮಾರ್ಕೆಟ್ ನಲ್ಲಿ 0.41%, but European like US market ನಲ್ಲಿ 0.75%. ವಿಪ್ರೋ, ಓಕೆ, ನಮ್ಮಲ್ಲಿ ಸ್ಲೈಟ್ಲಿ ಪಾಸಿಟಿವ್ ಇದ್ರೆ ಬಟ್ ಅಲ್ಲಿ -1.66%. ಓಕೆ, ICICI bank ನೋಡ್ಕೋತೀರಿ, ಓಕೆ, ಅಲ್ಲಿ ಬಹಳ ನೆಗೆಟಿವ್ ಇದೆ, ನಮ್ಮಲ್ಲಿ ಓನ್ಲಿ ಕಡಿಮೆ ನೆಗೆಟಿವ್ ಇದೆ. ಓಕೆ, HDFC bank ನೋಡ್ಕೋತಿದ್ರಿ, ಟೋಟಲ್ ನಮ್ಮ ಮಾರ್ಕೆಟ್ ಮೇಲೆ ಕ್ಲೋಸ್ ಆದ್ಮೇಲೆ ಈ ಮಾರ್ಕೆಟ್ ಕ್ಲೋಸ್ ಆಗಿರುತ್ತಲ್ಲ, that's why ಇದನ್ನ ನಾವು ನಮ್ಮ ಇಂಡಿಯನ್ ಮಾರ್ಕೆಟ್ ಜೊತೆ ಕಂಪೇರ್ ಮಾಡ್ಕೊಂಡ್ರೆ ಲುಕಿಂಗ್ ಅಟ್ this matter ಅಥವಾ ಆರ್ಬಿಟ್ರೇಜ್ ನಾವು ಅಪ್ಲೈ ಮಾಡಿದ್ರೆ ADRs also looking like negative system ಆಗುವ ಚಾನ್ಸಸ್ ಇದೆ. ಸೊ ನೋಡೋಣ ಮಂಡೇ ಮಾರ್ಕೆಟ್ ಮಾರ್ನಿಂಗ್ ಒಳಗಡೆ ಗಿಫ್ಟ್ ನಿಫ್ಟಿ ಏನ್ ಶೋಕಾಸ್ ಮಾಡುತ್ತೆ ಅಂತ ಗೊತ್ತಿಲ್ಲ. ಅಂಡ್ ಆಸ್ ಆಫ್ ನಾವು ಇನ್ನೊಂದೇನಪ್ಪಾ ಅಂದ್ರೆ ಇರಾನ್ ಮತ್ತೆ ಇಸ್ರೇಲ್, ಓಕೆ, ಮಧ್ಯಪ್ರಾಚ್ಯದಲ್ಲಿ ವಾರ್ ನಡೀತಾ ಇರೋದ್ರಿಂದ ಹೈಯೆಸ್ಟ್ ಪಾಸಿಬಿಲಿಟಿ ಇದೆ ಈ ಮಿಡಲ್ ಈಸ್ಟ್ ಎಸ್ಕಲೇಷನ್ ಪ್ರಾಬ್ಲಮ್ ಇರೋದೇ. ಓಕೆ, ಸೊ ಆಬ್ವಿಯಸ್ಲಿ ಮಾರ್ಕೆಟ್ ಅದೇನ್ ಮಾಡ್ಬೇಕಾದ್ರೆ ಗ್ಯಾಪ್ ಡೌನ್ ಮಾಡಿ ಮುಗಿಸಿದಾನೆ. ಓಕೆ, ಈಗ ಸದ್ಯದ ಮಟ್ಟಿಗೆ ಉಳಿದಿರೋದೇನಪ್ಪಾ ಅಂದ್ರೆ ಮಾರ್ಕೆಟ್ will be stabilising ಅಂತ ಅನಿಸ್ತಾ ಇದೆ. ಸೊ ಟಾಪ್ ಅಲ್ಲಿ 24,900 ಮೇಜರ್ ರೆಸಿಸ್ಟೆನ್ಸ್ ಇದೆ, ಬಾಟಮ್ ಅಲ್ಲಿ 24,500 ಲೆವೆಲ್ ಇದೆ. ಸೊ ಮೇಜರ್ ರೇಂಜ್ ಗಳನ್ನ ಡಿಸ್ಕಷನ್ ಮಾಡ್ಲಿಕ್ಕೆ ಶುರು ಮಾಡೋಣ. ಓಕೆ, ಈ ವಾರ ಇಂಪಾರ್ಟೆಂಟ್ ಏನಾದ್ರು ಡೇಟಾ ಬರ್ತಾ ಇದೆ ಅಂತ ತಿಳ್ಕೊಂಡ್ರೆ, ಎಸ್, WPI inflation data ಬರ್ತಾ ಇದೆ, ಬಹಳಷ್ಟು ಇಫೆಕ್ಟ್ ಅನ್ನು ಆಗೋದಿಲ್ಲ. ಅದನ್ನ ಬಿಟ್ರೆ Bank of Japan interest decision, CPI inflation of Europe and other areas, crude oil inventory and specially Fed interest rate decisions ಬರ್ತಾ ಇದೆ. This is important and much important. Economic calendar ಬಗ್ಗೆ ವಿಡಿಯೋ ಯಾರು ನೋಡಿಲ್ಲ, ಸುಮ್ಮನೆ ಆ ವಿಡಿಯೋನ ಫಸ್ಟ್ ನೋಡ್ಕೊಳ್ಳಿ. ಎಕನಾಮಿಕ್ ಕ್ಯಾಲೆಂಡರ್ ಯಾಕೆ ಇಂಪಾರ್ಟೆಂಟ್ ಅಪ್ಪ ಅಂದ್ರೆ, ಆಸ್ ಅ ಫಂಡಮೆಂಟಲ್ ಸ್ಟ್ರಾಂಗ್ ಇದ್ರೆ ಟೆಕ್ನಿಕಲಿ ಪರ್ಫೆಕ್ಟ್ ಎಂಟ್ರಿ ತಗೊಳ್ತೀರಿ. So start with Nifty here. ನಿಫ್ಟಿನ ಏನ್ ಮಾಡೋಣ, ಫಸ್ಟ್ ಆಫ್ ಫಸ್ಟ್ ನಾವು ವೀಕ್ಲಿ ಪರ್ಸ್ಪೆಕ್ಟಿವ್ ಇಂದ ಶುರು ಮಾಡ್ತೀವಿ. ಸೊ ಮಾರ್ಕೆಟ್ ಸದ್ಯ ಮಾಡಿ 24,700 ಹತ್ರ ಇದೆ. ಎಲ್ಲ ಡ್ರಾಯಿಂಗ್ಸ್ ನಾನು ತೆಗೆದಾಕ್ತೀನಿ. So first of all first weekly chart ಹಾಕ್ತೀನಿ. ಸೊ ಈ ವಾರ ಮಾರ್ಕೆಟ್ ಅಲ್ಲಿ ಏನಾಗಿದೆ? So complete negative, okay, but top ಅಲ್ಲಿ ಮೇಜರ್ ಲೆವೆಲ್ಸ್ ಗಳನ್ನ ಮಾರ್ಕ್ ಮಾಡೋಣ, ಬಾಟಮ್ ಅಲ್ಲಿ ಕೂಡ ಮೇಜರ್ ಲೆವೆಲ್ ಡ್ರಾ ಮಾಡೋಣ.
Okay, one of the major level on the bottom, that is 24,500. ನೋಡ್ಕೊಳ್ತೀರಿ, ಇವನ್ ಗ್ಯಾಪ್ ಡೌನ್ ಆದ್ರೂ ಮಾರ್ಕೆಟ್ ಅದನ್ನ ಹೋಲ್ಡ್ ಮಾಡಿದೆ. ಓಕೆ, ಇದನ್ನ ಬಿಟ್ರೆ ನೆಕ್ಸ್ಟ್ ಹೈಯೆಸ್ಟ್ ಮೇಜರ್ ಲೆವೆಲ್ ಆಗಿತ್ತಪ್ಪ ಈ ವಾರ ಅಥವಾ ಇವನ್ ಮೊದಲಿನ 3 ವಾರಗಳಂದ್ರೆ 25,078 ಅಥವಾ 25,100 ಲೆವೆಲ್. ಸೊ ಇದಾದ್ಮೇಲೆ ಇನ್ನೂ ಒಂದು ಲೆವೆಲ್ ಪ್ಲೇ ಆಗಿದೆ, that is 24,800 level. Okay, these three levels are played a very important role. Day angle ನೋಡ್ತೀರಿ ಅಂಡ್ ಆ ಲೆವೆಲ್ಗಳು ಪರ್ಫೆಕ್ಟ್ ಆಗಿ ಫಿಟ್ ಆಗಿದೆ, right? Okay, super, very nice. ನೋಡ್ಕೋತೀರಿ, ಡೇ ಆಂಗಲ್ ಸ್ವಲ್ಪ ಅಡ್ಜಸ್ಟ್ ಮಾಡ್ಬಿಡೋಣ. ಎಕ್ಸಾಕ್ಟ್ಲಿ ತಿಳ್ಕೊಳಿಕ್ ಹೋದ್ರೆ 24,500, 24,550 ಅನ್ಕೊಳ್ಳಿ. ಓಕೆ, ಈ ಜಾಗದಲ್ಲಿ 24,750 ಅನ್ನೋಣ, ಈ ಕಡೆ 2570. ಓಕೆ, ಸೊ ಇದನ್ನ ನೋಡ್ಕೊಂಡಿದ್ರಿ. Let switch to 30 minutes ನಾವು. ಸೊ ಓಕೆ, 30 ಮಿನಿಟ್ಸ್ ಸ್ವಿಚ್ ಮಾಡಿದ್ರೆ ನಮ್ಮ ಮಾರ್ಕೆಟ್ ಅಲ್ಲಿ ಏನ್ ಶೋಕಾಸ್ ಮಾಡ್ತಾ ಅಂದ್ರೆ, ಎಸ್, ಈ ಜಾಗ ವಾಪಸ್ ಇಂಪಾರ್ಟೆಂಟ್ ಇದೆ. ಓಕೆ, 24,750 ಅಥವಾ 24,800 ಅಂತ ತಿಳ್ಕೊಬಹುದು. ಓಕೆ, ಮಾರ್ಕೆಟ್ ನಿಮಗೆ ಫ್ಲಾಟ್ ಆಗಿ ಅಥವಾ ಗ್ಯಾಪ್ ಅಪ್ ಆಂಗಲ್ ಇಂದ ಓಪನ್ ಆಗ್ಬಿಟ್ಟು ಹೈಯರ್ ಲೋ ಮಾಡ್ಕೊಂಡ್ಬಿಟ್ರೆ, so momentum is expected till this rejection level, that is 24,900 level. So ಇದನ್ನ ಮಾರ್ಕ್ ಮಾಡಿ ಇಟ್ಕೊಳ್ತೀರಿ, that is important level. ನೋಡ್ಕೋತಿದ್ರಿ, ಯಾಕೆ ಇದು ಗೊತ್ತಾಯ್ತು ಈಗ. Super, very nice. Okay, in case market ನಮಗೆ ಓಕೆ ಬೈ ಮಿಸ್ಟೇಕ್ ಹೆಂಗಿದ್ರು ಗ್ಲೋಬಲ್ ನ್ಯೂಸ್ ನಡೀತಾ ಇದೆ, ವಾರ್ ಸಿಚುವೇಶನ್ ನಡೀತಾ ಇದೆ, ನೆಗೆಟಿವ್ ಓಪನ್ ಆಯ್ತಪ್ಪ ಡೈರೆಕ್ಟ್ಲಿ. ಸೊ ಅಬೌಟ್ 735 ಹತ್ರ ಕ್ಲೋಸ್ ಆಗಿದೆ, 24,600 ಓಪನ್ ಆಗಿದೆ. ಓಕೆ, ಇವಾಗ ಯೂಸ್ ಮಾಡೋಣ ಫಿಬೋನಾಚಿ. ಫಿಬೋನಾಚಿ ತಗೊಳ್ತೀರಿ. ಸೊ ವೆರಿ ರೀಸೆಂಟ್ ಲೋದಿಂದ ಹೈ ಮಾರ್ಕ್ ಡ್ರಾ ಮಾಡಿದ್ರೆ ನನ್ಗೆ ಗೊತ್ತಾಗೋ ವಿಷಯ ಏನಪ್ಪಾ ಅಂದ್ರೆ 61.8 ಲೆವೆಲ್ 24,600 ಹತ್ರ ಹತ್ರ ಬರುತ್ತೆ. ಹೋಲ್ಡ್ ಮಾಡಿದ್ರೆ ಈಸಿಲಿ ಸ್ಲೋಲಿ ಅಪ್ಸೈಡ್ ಹೋಗುತ್ತೆ. ಫೇಲ್ ಆಯ್ತಪ್ಪ ಅಂದ್ರೆ 24,450 ಲೆವೆಲ್ is a ಗತಿ. ಓಕೆ, ಸೊ ಇಂಪಾರ್ಟೆಂಟ್ ಲೆವೆಲ್ ಇದೆ ಗ್ಯಾಪ್ ಡೌನ್ ಆದ್ರೆ. ಸರ್ ಹಿಂಗೇನಿಲ್ಲ, ಹ್ಯೂಜ್ ಆಗ್ಬಹುದು ಅಥವಾ ಇನ್ನೊಂದು 1.5% ಹತ್ರ ಹತ್ರ ಓಪನ್ ಆಗ್ಬೋದು ಅಂದ್ರೆ ಎಕ್ಸ್ಪೆಕ್ಟ್ ಮಾಡೋಣ 24,450 ಲೆವೆಲ್ನ. ಓಕೆ, ಇನ್ ಕೇಸ್ ಮಾರ್ಕೆಟ್ ಇಲ್ಲಿ ಬ್ರೇಕ್ ಡೌನ್ ಆಗಿ ಅಥವಾ ಗ್ಯಾಪ್ ಡೌನ್ ಓಪನ್ ಆಗಿ ಹೋಲ್ಡ್ ಮಾಡಿ ಮೇಲಗಡೆ ಹೋಗ್ಬೋದು, ಅಥವಾ ಇದರ ಕೆಳಗಡೆ ಲೋವರ್ ಹೈ ಮಾಡಿದ್ರೆ momentum expected 24,300 and even to 24,000 level also. So ಅವುಗಳನ್ನ ಮಾರ್ಕ್ ಮಾಡಿ ಇಟ್ಕೊಳ್ತೀರಿ. Very important level 24,300, round number psychology ಇದೆ ಅಂಡ್ ಅರ್ಲಿಯರ್ ಮೇಜರ್ ಲೆವೆಲ್ ತರ ಪ್ಲೇ ಆಗಿದೆ. ಅದನ್ನ ಬಿಟ್ರೆ ನೆಕ್ಸ್ಟ್ ಲೆವೆಲ್ ಇರೋದು 24,000 here. So ಗೊತ್ತಾಯ್ತು gap up. Okay, gap down ಗೊತ್ತಾಗಿದೆ. ಗ್ಯಾಪ್ ಅಪ್ ಬೈ ಮಿಸ್ಟೇಕ್ ಕೊಡುವ ಚಾನ್ಸಸ್ ಇಲ್ಲ, ದೋ ಮಾರ್ಕೆಟ್ ಕೊಟ್ರೆ ಲೈಕ್ 24,850ನೋ 24,800 ಕೊಟ್ರೆ ವೇಟ್ ಮಾಡೋಣ, ಐದರ್ ಯಾವ್ದೋ ಬೌಂಡ್ರಿ ಸಿಗಲಿ. ಸೊ ಹ್ಯೂಜ್ ಗ್ಯಾಪ್ ಅಪ್ ಮಾಡಿದ್ರೆ ಮಾರ್ಕೆಟ್ ಏನ್ ಮಾಡುತ್ತೆ, ಅರ್ಲಿಯರ್ ಬ್ರೇಕ್ ಡೌನ್ ಲೆವೆಲ್ ಹತ್ರ ಬಂದು ಟೆಸ್ಟ್ ಮಾಡಬಹುದು. ಓಕೆ, ಅಲ್ಲಿಂದ ಮೇಲ್ಗಡೆ ಹೋಗ್ಬೋದು. ಅಥವಾ ಫೇಲ್ ಮಾಡಿದ್ರೆ ಸೊ ಗ್ಯಾಪ್ ಅಪ್ ನ ಮಾರ್ಕೆಟ್ ಹೋಲ್ಡ್ ಮಾಡಲಿಲ್ಲ ಅಥವಾ ಇದನ್ನ ಹೋಲ್ಡ್ ಮಾಡದೆ ಫೇಲ್ ಆದ್ರೆ, ವೀಕ್ನೆಸ್ ಕ್ರಿಯೇಟ್ ಮಾಡಿದ್ರೆ market again negative angle showcase ಮಾಡಬಹುದು ಗ್ಯಾಪ್ ಅಪ್ ಮಾಡಿ ಕೂಡ.
ಓಕೆ, ಈಗ ಗ್ಯಾಪ್ ಅಪ್ ಡಿಸ್ಕಷನ್ ಮಾಡಿದ್ವಿ, ಗ್ಯಾಪ್ ಡೌನ್ ಡಿಸ್ಕಷನ್ ಮಾಡಿದ್ವಿ, ಬಟ್ ಮಾರ್ಕೆಟ್ ಫ್ಲಾಟ್ ಆಗಿದೆ ಸರ್, ಅವಾಗ ಏನ್ ಮಾಡ್ತೀರಿ? ಸೊ ಫ್ಲಾಟ್ ಆಂಗಲ್ ಅಂತ ಥಿಂಕ್ ಮಾಡಿದ್ರೆ 24,650 ಅಂಡ್ 24,750 ಈ ರೇಂಜ್ ನ ಫಿಕ್ಸ್ ಮಾಡೋಣ. ಯಾಕೆ? ಹಿಂದೆ ಅದಕ್ಕೆ ಸ್ಟೋರಿ ಇದೆ, ನೋಡ್ಕೊಳ್ತೀರಿ. ಓಕೆ, ಸೊ ಮೇಜರ್ ಲೆವೆಲ್ ಆಗಿದೆ ಅಂಡ್ ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಇದೆ. ಸೊ ಹಾರ್ಡ್ಲಿ ಇದ್ರೊಳಗಡೆ ಯಾವ್ದು ಮೊಮೆಂಟಮ್ ಆಗೋ ಚಾನ್ಸಸ್ ಇರೋದಿಲ್ಲ. ಸೊ ಸ್ಟ್ರಾಡಲ್ ಸ್ಟ್ರಾಂಗಲ್ ವರ್ಕ್ ಆಗೋ ಚಾನ್ಸ್ ಇರುತ್ತೆ. 24,700 ಕಾಲ್ ಪುಟ್ ಸೆಲ್ ಮಾಡೋಣ ಸ್ಟ್ರಾಡಲ್ ಆಗಿ. ಸ್ಟ್ರಾಂಗಲ್ ಅಂದ್ರೆ out of the money, strong rejection area, strong support area, strangle ಮಾಡೋಣ. Easy making money by option selling, because already India VIX shoot up ಆಗಿತ್ತು ಮೊನ್ನೆ ಶುಕ್ರವಾರ because of this issue. 7% ಆಗಿದೆ. ಮಾರ್ಕೆಟ್ ಹೈಯರ್ ಚಾನ್ಸ್ ಇದೆ. ವಿಕ್ಸ್ ಏನೋ ಕೂಲ್ ಆಫ್ ಆದ್ರೆ ಆಪ್ಷನ್ ಬೈಯಿಂಗ್ ಈಸಿ ಇಲ್ಲ, ಸೆಲ್ಲಿಂಗ್ ಇದೆ ಈಸಿ. ಸೊ ಅದನ್ನೇ ಓಪನ್ ಇಂಟ್ರೆಸ್ಟ್ ಇಂದ ನೋಡಿದ್ರೆ ಏನ್ ಗೊತ್ತಾಗುತ್ತೆ? ಓಪನ್ ಇಂಟ್ರೆಸ್ಟ್ ಆಂಗಲ್ ಇಂದ ನೋಡಿದ್ರೆ highest open interest right ನಾವು built up as at 24,700 39 lakh, 24,600 ನಲ್ಲಿ 38 ಲಕ್ಷ. ಮೇಲ್ಗಡೆ ಲಾಜಿಕಲ್ ಥಿಂಕ್ ಮಾಡಿದ್ರೆ 24,800 ಅಲ್ಲಿ 29 ಲಕ್ಷ ಇದೆ, 24,900 ಅಲ್ಲಿ 33 ಲಕ್ಷ. So 24,900 technical major resistance and open interest ಕೂಡ ಹೆವಿಲಿ ಇದೆ, check out it. So bottom ಅಲ್ಲಿ 24,600 is a major level support ಇದೆ and even Fibonacci level support ಕೂಡ ಇದೆ. Okay, let us go to Sensex here. ಇದರ ಎಕ್ಸ್ಪೈರ್ ಇದೆ. ಓಕೆ, ಯಾವ ಲೆವೆಲ್ ಇದೆ ಅದೇ ರೀತಿ ಇಟ್ಕೊಂಡಿದ್ದೀನಿ. ಓಕೆ, ಹೋದ ವಾರದಿಂದಾನ ಕೂಡ. ಸೊ ಅದೇ ರೀತಿ ಈಗ ಇಟ್ಕೋತೀನಿ. 81,300, 81,800 ಅಂಡ್ ಕೆಳಗಡೆ 80,800. ಮಾರ್ಕೆಟ್ ಗ್ಯಾಪ್ ಡೌನ್ ಅಂತ ಓಪನ್ ಮಾಡೋದು, ಬಟ್ 80,800 is intact ಇದೆ. ಓಕೆ, ಮೇಲ್ಗಡೆ 81,300. Okay, gap up angle by mistake ಆಗೋ ಚಾನ್ಸ್ ಇಲ್ಲ. ದೋ ಆದ್ರೆ 81,400, 81,300 ಮೇಲೆ ಸರ್ವೈವ್ ಆಯಿತು. 81,800 ನಿಮ್ ಕಣ್ಮುಂದೆ ಇದೆ level. Super, very nice. Huge gap up ಆಗ್ಬೋದಾ? ಆದ್ರೆ 81,800 ಇಂದ ರಿಜೆಕ್ಷನ್ ರೀತಿ ಕೆಲಸ ಆಗ್ಬೋದು, because earlier level support ಆಗಿದ್ದು ಈಗ ಬ್ರೇಕ್ ಡೌನ್ ಆದ್ಮೇಲೆ ಸೆಲ್ಲಿಂಗ್ ತರ ವರ್ಕ್ ಮಾಡುತ್ತೆ. ಲೋ ಬ್ರೇಕ್ ಆದ್ರೆ ಸೆಲ್ಲಿಂಗ್ ಸ್ಟಾಪ್ ಲಾಸ್ ಇಟ್ಕೋತೀರಿ, target 81,300. Super. Market flat open ಆದ್ರೆ 81,300 ಲೆವೆಲ್, ಕೆಳಗಡೆ 81,000, because ಈ ರೇಂಜ್ ಒಳಗಡೆ market price action fight and like sell and buy ಆಗಿರೋದ್ರಿಂದ ಯೂಶಲಿ ಸೈಡ್ ವೇ ಎಕ್ಸ್ಪೆಕ್ಟ್ ಮಾಡ್ಕೊಂಡು 81,000 ಹತ್ರ ಸ್ಟ್ರಾಡಲ್ ಮಾಡ್ಕೊಂಡ್ರು ಅಡ್ಡಿ ಇಲ್ಲ. By mistake 80,800 open ಆಗಿದೆ, ಗ್ಯಾಪ್ ಡೌನ್. ಓಕೆ, ಈಗಲೂ ಕೂಡ ಚಾನ್ಸ್ ಇದೆ ಮಾರ್ಕೆಟ್ ಸರ್ವೈವ್ ಆಗಿ ಮೇಲ್ಗಡೆ ಹೋಗ್ಬೋದು. ವೆರಾಸ್ ಫೇಲ್ ಆದ್ರೆ it's could be target about 80,000 next round number psychology ಅಂತ ತಿಳ್ಕೊಳ್ತೀರಿ. ಎಸ್, ಈ ರೀತಿ ವರ್ಕೌಟ್ ಮಾಡ್ಬೋದು Sensex. Yes, okay. So valuable ಏರಿಯಾಗಳನ್ನ mark ಮಾಡಿದ ಆಸ್ it is ಇದೆ, ನೀವು ಸ್ಕ್ರೀನ್ ಶಾಟ್ ತಗೋಬಹುದು ಅಥವಾ ಚೆಕ್ಔಟ್ ಮಾಡ್ಬೋದು. ಓಪನ್ ಇಂಟ್ರೆಸ್ಟ್ ಆಂಗಲ್ ಇದೆ ನೋಡಿದ್ರೆ ಮಾರ್ಕೆಟ್ ನಲ್ಲಿ ಸ್ಟ್ರಾಂಗ್ ಬಿಲ್ಟಪ್ ಇದೆ 81,000 ಅಲ್ಲಿ ಪುಟ್ ನಲ್ಲಿ, ಕೆಳಗಡೆ ಹೋಗ್ಲಿಕ್ಕೆ ಬಿಡಲ್ಲ ಅಂತೇಳಿ. ಮೇಲ್ಗಡೆ ನೋಡಿದ್ರೆ 81,500 ನಲ್ಲಿ. ಓಕೆ, ಅಂಡ್ ಕಾಲ್ ಸೈಡ್ ಸ್ವಲ್ಪ ಓಪನ್ ಇಂಟ್ರೆಸ್ಟ್ ಕಡಿಮೆ ಇರೋದ್ರಿಂದ ಚಾನ್ಸ್ ಆಫ್ ಗೋಯಿಂಗ್ ಡೌನ್ ಸ್ವಲ್ಪ ಕಡಿಮೆ ಅನಿಸ್ತಾ ಇದೆ. ದೋ 81,000 ಅಲ್ಲಿ ಓಪನ್ ಇಂಟ್ರೆಸ್ಟ್ ಬಿಲ್ಟಪ್ ಇದೆ, ಒಪ್ಕೊಳ್ಳೋಣ, because of call open interest straddle ಅಲ್ಲಿ ಹೆವಿ ಇದ್ದೇ ಇರ್ತದೆ. ಬಟ್ ಔಟ್ ಆಫ್ the money ಒಳಗಡೆ ಸ್ವಲ್ಪ ಕಮ್ಮಿ ಇದೆ. ಆ ಆಂಗಲ್ ಅಲ್ಲಿ ಥಿಂಕ್ ಮಾಡಿದ್ರೆ ಸ್ವಲ್ಪ ಡೌಟೇಬಲ್ ಇದೆ, market could be moving up side ಅಂತ ಚಾನ್ಸ್ ಇದೆ.
Okay, Sensex ಕೂಡ ಅರ್ಥ ಮಾಡ್ಕೊಂಡಿದ್ದೀರಿ. Let's go bank ನಾವು. ಬ್ಯಾಂಕ್ ಅಲ್ಲಿ ಏನ್ ನಡೀತಾ ಇದೆ? Look here. And ಈ ಲೆವೆಲ್ಗಳನ್ನ ಲಿಟ್ರಲಿ ನಮಗೆ ಲೈಕ್ ಮಾರ್ಕ್ಔಟ್ ಮಾಡಿದೆ 56,200. ಓಕೆ, ಅಂಡ್ ಮಾರ್ಕೆಟ್ ಇಲ್ಲಿ ಟ್ರೆಂಡ್ ಲೈನ್ ಕೂಡ ಡ್ರಾ ಮಾಡಿದ್ವಿ ಮೊನ್ನೆ ಮೊನ್ನೆ. ಅಂಡ್ ಈಗ ಗ್ಯಾಪ್ ಡೌನ್ ಓಪನ್ ಆಗಿದೆ. ಸೊ ಇಂಪಾರ್ಟೆಂಟ್ ಲೆವೆಲ್ ನ ಡೇ ಆಂಗಲ್ ನೋಡ್ಕೊಳ್ರಿ. ಫಸ್ಟ್ ಗೆ ಡ್ರಾಯಿಂಗ್ಸ್ ಎಲ್ಲ ತೆಗೆದಾಕ್ತೀನಿ. Look here, it's a huge gap down. Okay, huge gap down ಅಂದ್ರೂ ಕೂಡ ಹಾರ್ಡ್ಲಿ 56,000 54, 55,000 ಹತ್ರ ಓಪನ್ ಆಗಿತ್ತು, 1000 ಪಾಯಿಂಟ್ ಓನ್ಲಿ. ಬಟ್ ಇದು ಮೇಜರ್ ಲೆವೆಲ್ ಸಪೋರ್ಟ್ ಹತ್ರ ಇದೆ. ಅಂಡ್ ಟ್ರೆಂಡ್ ಲೈನ್ ನ ಮಾರ್ಕೆಟ್ ಫೇಲ್ ಮಾಡಿದೆ ನೋಡ್ಕೋತೀರಿ. Trend has been failed. So trend fail ಆಗಿದ್ರೆ ಮಾರ್ಕೆಟ್ ಒಂದು ಸೈಡ್ ವೇ ಪ್ರೈಸ್ ಆಕ್ಷನ್ ಮಾಡುವ ಚಾನ್ಸಸ್ ಕೂಡ ಇದೆ. So let's switch to 1 hour angle. Okay, 1 hour angle switch ಮಾಡ್ಕೊಂಡಿದ್ದೀನಿ ಅಂಡ್ ಇಂಪಾರ್ಟೆಂಟ್ ಲೆವೆಲ್ ಕೂಡ ಮಾರ್ಕ್ ಮಾಡ್ಕೋತೀನಿ. ಲುಕ್ here, ಇದು ಲೆವೆಲ್ ಮೇಜರ್ ಇಂಪಾರ್ಟೆಂಟ್ ಲೆವೆಲ್ ಆಗಿತ್ತಾ ಇಲ್ವಾ? ನಿಮ್ ಕಣ್ಣು ಮುಂದೆ ಇದೆ, ಹೌದಾ? ಹೌದು. ಇದಾದ್ಮೇಲೆ ಮಾರ್ಕೆಟ್ ಮೊಮೆಂಟಮ್ ಆಗಿದೆ. ಯಾವ್ದಪ್ಪ ಲೆವೆಲ್? 55,600 ಲೆವೆಲ್. ಅಂಡ್ ಬಾಟಮ್ ಅಲ್ಲಿ ಲೆವೆಲ್ ಕೂಡ ಇಂಪಾರ್ಟೆಂಟ್ ಇದೆ, ನೀವು ಮಾರ್ಕ್ ಮಾಡ್ಕೋಬಹುದು. ಲುಕ್ here, ಯಾವ ಲೆವೆಲ್? 55,100 ಲೆವೆಲ್, 55,000 ಅಲ್ಲ, 55,100 level. Okay, market free way ಸಿಗಬೇಕು, ಚೆನ್ನಾಗಿ ಟ್ರೇಡ್ ಸಿಗುತ್ತೆ ಅಂದ್ರೆ market above this one momentum expect ಇದೆ. So next level major rejection ಮೊನ್ನೆ ಬ್ರೇಕ್ ಡೌನ್ ಆಗಿತ್ತಲ್ಲ 56,000 ಹತ್ರ, 56,200 ಹತ್ರ ಹೈಯೆಸ್ಟ್ ಎಕ್ಸ್ಪೆಕ್ಟ್ ಇದೆ. 55,600 ಮೇಲೆ ಮಾರ್ಕೆಟ್ ಫ್ಲಾಟ್ ಆಗಾಗ್ಲಿ ಅಥವಾ ಗ್ಯಾಪ್ ಅಪ್ ಆಗಲಿ ಹೋದ್ರೆ, ಎಸ್, ಗ್ಯಾಪ್ ಡೌನ್ ಆಯ್ತಪ್ಪ 55,200 ಹತ್ರ ಮಾರ್ಕೆಟ್ ಹೋಲ್ಡ್ ಮಾಡ್ಬೋದು, ಸೈಡ್ ವೇಸ್ ಟು ಅಪ್ ಸೈಡ್ ತೋರಿಸಬಹುದು. It's not easy ಅಥವಾ ಬೌಂಡ್ರಿ ವರ್ಕೌಟ್ ಮಾಡ್ಬೋದು. ಬಟ್ ಸ್ಕ್ಯಾಲ್ಪ್ ಆಂಗಲ್ ಇಂದ ಓಕೆ. ಫ್ರೀ ವೇ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ ಎಸ್, 55,100 ಕೆಳಗಡೆ ಮಾರ್ಕೆಟ್ ಕ್ಲೋಸ್ ಆಗ್ಬಿಟ್ಟು ಲೋವರ್ ಆಗಿದೆ. ಗ್ಯಾಪ್ ಡೌನ್ ಆಂಗಲ್ ಅಥವಾ ಫ್ಲಾಟ್ ಆಂಗಲ್ ಇಂದ ಆದ್ರೂ ಕೂಡ ಚೆಕ್ಔಟ್ ಮಾಡ್ತೀರಿ. Target about 54,600 level, next highest level support ಇದೆ, ನೋಡ್ಕೋಬಹುದು, ನಿಮ್ ಕಣ್ ಮುಂದೆ ಇದೆ, right? Super. So Bank Nifty is clear. And one more thing sir, option chain ನೋಡ್ಕೊಳ್ಳಿ. ನಿಮಗೆ ಉಳಿದಿರುವ ದಿನ 12 ದಿನ. ಯೂಶಲಿ ಈಗ ತೀಟಾ ಡಿಕೆ ಹೆವಿ ಇರುತ್ತೆ. ಓಕೆ, because ಎಕ್ಸ್ಪೈರಿಗೆ ಬಹಳ ಬಹಳ ಅಂದ್ರೆ ದಿನಗಳು ಕಡಿಮೆ ಉಳಿದ್ವು. ಸೊ ಅದಕ್ಕೋಸ್ಕರ ಆಪ್ಷನ್ ಬೈಯಿಂಗ್ ಸ್ವಲ್ಪ ಈಗ ಟಫ್ ಆಗ್ಬೋದು, but option selling will be easy because time ಕಮ್ಮಿ ಇದೆ. ಅದ್ರ ಜೊತೆಗೆ IV ಏನಾದ್ರು ಡೌನ್ ಆದ್ರೆ ಹೆಲ್ಪ್ಫುಲ್ ಇದೆ. ಇವನ್ ಸ್ಟಾಕ್ ಆಪ್ಷನ್ಸ್ ಕೂಡ ಇದೆ ನಿಜ. ಸೊ ಸ್ಟಾಕ್ ಆಪ್ಷನ್ಸ್ ಟ್ರೇಡ್ ಮಾಡೋರು ಇನ್ ಕಮ್ಮಿ 12 ದಿನ ಉಳಿದಿದೆ sir, avoid option buying in stock options 9. Okay, Fin Nifty ನೋಡ್ಕೋತೀರಿ. ಫಿನ್ ನಿಫ್ಟಿ ಕೂಡ ವ್ಯಾಲ್ಯೂಬಲ್ ಏರಿಯಾಸ್ ಅದೇ ರೀತಿ ಇಟ್ಕೋತೀನಿ, ಯಾವುದೇ ಚೇಂಜಸ್ ಮಾಡಲ್ಲ. 26,200 the bottom, okay, 26,400 upside and 2600 upside. Okay, look here, market in case ಏನಾದ್ರು 26,200 ನ ಫೇಲ್ ಮಾಡ್ಕೊಂಡ ಅಂದ್ರೆ ಆಬ್ವಿಯಸ್ಲಿ ರೆಡಿ ಇದೆ round number 26,000 level. Okay, fail ಆದರೆ ಗ್ಯಾಪ್ ಡೌನ್ ಆಗಿ ಅಥವಾ ಫ್ಲಾಟ್ ಆಂಗಲ್ ಇಂದ ಫೇಲ್ ಆಗಿ ಕೆಳಗಡೆ ಬಂದ್ರೆ, ವೆರಾಸ್ ಗ್ಯಾಪ್ ಡೌನ್ ಆಗಿ ಇಲ್ಲಿ ಹೋಲ್ಡ್ ಮಾಡಿದ್ರು side way time pass. But even market gap up ಅಥವಾ ಬ್ರೇಕ್ಔಟ್ ಆಂಗಲ್ 26 ಮೇಲೆ ಹೋದ್ರು ಕೂಡ ಮಾರ್ಕೆಟ್ ಟೈಮ್ ಪಾಸ್ ಆಗೋ ಚಾನ್ಸ್ ಇದೆ, because it's a pure pure congestion area.
ಓಕೆ, ನೋಡ್ಕೋತಿದ್ರಿ, ಹಾರ್ಡ್ಲಿ ಇದ್ರೊಳಗೆ 200 ಪಾಯಿಂಟ್ ಹೋಗ್ಬೋದು, 100 150 ಪಾಯಿಂಟ್ ಹೋಗದೇನೂ ಇರ್ಬೋದು. Because most probably market ಇಲ್ಲಿ ರಿಜೆಕ್ಷನ್ಸ್ ಅಥವಾ ಪ್ರೈಸ್ ಆಕ್ಷನ್ ಬಹಳ ಜಂಬ್ಲಿಂಗ್ ಇದೆ, ರೈಟ್? ಸೊ ಬೆಸ್ಟ್ ಟ್ರೇಡ್ ಹೋಗೋದು 26,200 ಕೆಳಗೆ ಹೋಗ್ಬೋದು. ಬಟ್ ಇದ್ರ ಮೇಲೆ ಸ್ಲೋಲಿ ಪಾಸಿಟಿವ್ ಹೋಗೋ ಚಾನ್ಸ್ ಇದೆ. ಸೊ ಇಲ್ಲಿ ಸ್ಟ್ರಾಟಜಿ ಆಂಗಲ್ ಥಿಂಕ್ ಮಾಡ್ತೀರಿ, ಇದ್ರ ಬೌಂಡ್ರಿ 26,400 26,200 ಒಳಗಡೆ ಇದ್ರೆ ಸ್ಟ್ರಾಡಲ್ ಆಂಗಲ್ ಇಂದ ಥಿಂಕ್ ಮಾಡಿದ್ರೆ ಈಸಿಲಿ ದುಡ್ಡು ಮಾಡ್ಕೋಬಹುದು. Let's go mid cap Nifty. Mid cap Nifty discussion angle ಇಂದ ನೋಡಿದ್ರೆ what actually tells you? So ಸದ್ಯದ ಮಟ್ಟಿಗೆ ಮಾರ್ಕೆಟ್ ಈಗ ನಿಂತಿರುವ ಜಾಗ 13,000, ರೌಂಡ್ ನಂಬರ್ ಸೈಕಾಲಜಿ ಇದೆ. ಓಕೆ, 12,800 ಲೆವೆಲ್ ಮಾರ್ಕೆಟ್ ವಾಪಸ್ ಹೋಲ್ಡ್ ಮಾಡಿದ, ಗ್ಯಾಪ್ ಅಪ್ ಡೌನ್ ಓಪನ್ ಮಾಡಿದ್ರು ಕೂಡ. ಸೊ ಪ್ಯಾರಲ್ ಚಾನಲ್ ತಗೊಂಡು ಇಂಪಾರ್ಟೆಂಟ್ ಲೆವೆಲ್ ನ ಮಾರ್ಕ್ ಮಾಡ್ಲಿಕ್ಕೆ ಟ್ರೈ ಮಾಡೋಣ. ಲುಕ್ here, correct ಇದೆ, ಸೂಪರ್ ಇದೆ, ಕರೆಕ್ಟ್ ಮಾಡಿದೀವಿ, super, very nice you. Okay, and important level ಏನಪ್ಪಾ ಅಂದ್ರೆ 13,000. ಓಕೆ, ಈಗ ನಿಂತಿರುವ ಜಾಗ. ಅಂಡ್ ನೆಕ್ಸ್ಟ್ ಲೆವೆಲ್ ಇದು 13,170 ಇದೆ. ಫ್ಲಾಟ್ ಓಪನ್ 13,000 ಅಥವಾ 13,000 1290 50 ಅಥವಾ 980 ಹತ್ರ ಓಪನ್ ಆದ್ರೆ ಟೈಮ್ ಪಾಸ್ ಟ್ರೇಡ್ ಅಥವಾ ಸ್ಟ್ರಾಡಲ್ ಅಥವಾ ಸ್ಟ್ರಾಂಗಲ್ ಇಂದ ದುಡ್ಡು ಮಾಡ್ಕೋತೀರಿ. ಇದ್ರೊಳಗೆ ಕೂಡ ನಿಮಗೆ ಟೈಮ್ ಉಳಿದೇ ಇಲ್ಲ, 12 ದಿನ ಉಳಿದಿದೆ ಎಕ್ಸ್ಪೈರಿಗೋಸ್ಕರ. ಸೊ ಇವೊಂದು 13,000 ಬ್ರೇಕ್ಔಟ್ ಮಾಡಿ ಮೇಲ್ಗಡೆ ಹೋಗ್ತಾ ಅಂದ್ರೆ 13,150 highest possibility. Small SL try ಮಾಡ್ತೀರಿ ಹೈಯರ್ ಲೋ ಆಗಿ ಹೋದ್ರೆ. ಫೇಲ್ಯೂರ್ ಅಥವಾ ಗ್ಯಾಪ್ ಡೌನ್ 12,950 ಕೆಳಗಡೆ ಮಾರ್ಕೆಟ್ ಬ್ರೇಕ್ ಡೌನ್ ಆಗಿದೆ ಅಂಡ್ ಅರ್ಲಿಯರ್ ಲೆವೆಲ್ ಸಪೋರ್ಟ್ ಆಗಿತ್ತು, ಈಗ ಈಗಲೂ ಸಪೋರ್ಟ್ ಇದೆ. Failure system 12,950 could easily go to this trend line structure support ಇದೆ and 12,850 is could be a major level to go ಅನ್ನುವ ಚಾನ್ಸಸ್ ಹೆವಿ ಇದೆ. ಓಕೆ, ಗ್ಯಾಪ್ ಡೌನ್ ಹ್ಯೂಜ್ ಕೊಟ್ಟಪ್ಪ ಅಂದ್ರೂ ಕೂಡ 12,850 could be a major level support ಆಗುವ ಸಾಧ್ಯತೆ ಇದೆ. ಅಂಡ್ ಪ್ರಾಫಿಟ್ ಲೈಕ್ ಬುಕಿಂಗ್ ಬರ್ಬೋದು ಮಾರ್ಕೆಟ್ ಗ್ಯಾಪ್ ಡೌನ್ ಓಪನ್ ಮಾಡಾದ್ಮೇಲೆ. ಸ್ಲೋಲಿ ಮಾರ್ಕೆಟ್ ಕೂಡ ಇದೇ ರೀತಿ ಮೊನ್ನೆ ಗ್ರೀನ್ ಕ್ಯಾಂಡಲ್ ಆದಾಗ ಕೂಡ ಆಗಬಹುದು ಅನ್ನುವ ಚಾನ್ಸ್ ಇದೆ. Be careful. So ಇಷ್ಟೆಲ್ಲ ಆದ್ಮೇಲೆ ಸ್ಟಾಕ್ಸ್ ಏನಾದ್ರು ಡಿಸ್ಕಷನ್ ಮಾಡಬಹುದಾ? ಸ್ವಲ್ಪ ಡಿಫಿಕಲ್ಟ್ ಇದೆ, ಅದಕ್ಕೋಸ್ಕರ ಈ ಒಂದ್ ದಿನ ನಾನು ಲೈಕ್ ಮಿಸ್ ಮಾಡ್ತಾ ಇದ್ದೀನಿ. ಯಾಕಪ್ಪ ಅಂದ್ರೆ usually huge gap up gap down ಆದಾಗ stock analysis could be a difficulty ನೋಡ್ಕೋತೀರಿ. But as of now ನಿಮಗೆ ಒಂದು ಇಂಡಿಕೇಶನ್ ಅಥವಾ point of view already group ಅಲ್ಲಿ ಟೆಲಿಗ್ರಾಮ್ ಅಲ್ಲಿ ಕೂಡ ಹಾಕಿದ್ದೀನಿ ಬಾಕ್ಸ್ ಬ್ರೇಕ್ ಡೌನ್ ಬಗ್ಗೆ. ಅಂಡ್ ಈ ಟಾರ್ಗೆಟ್ ಬಗ್ಗೆ ಕೂಡ ಮೊನ್ನೆ ಡಿಸ್ಕಷನ್ ಮಾಡಿದೀನಿ 1440ರ ಬಗ್ಗೆ. ಅಂಡ್ HUL ನೋಡ್ಕೋತೀರಿ ಬಾಕ್ಸ್ ಬ್ರೇಕ್ ಡೌನ್ ಆಗೋದ್ ಬಗ್ಗೆ, ಇನ್ ಕೇಸ್ ನಾಳೆ ಲೋ ಬರಕಾದ್ರೆ ಕಂಟಿನ್ಯೂ ಆಗೋದ್ ಬಗ್ಗೆ. ಇವನ್ ಏಷ್ಯನ್ ಪೇಂಟ್ ಕೂಡ ನೋಡ್ಕೋತಿದ್ರಿ. ಓಕೆ, ಇವನ್ ಗ್ಯಾಪ್ ಡೌನ್ ಆಗಿ ಸಡನ್ಲಿ ಮಾರ್ಕೆಟ್ ಮೊಮೆಂಟಮ್ ಆಗಿರೋದ್ರಿಂದ ಇಲ್ಲಿ analysis could be a difficult ಆಗಬಹುದು. ಸೊ ಇನ್ ಕೇಸ್ ನೀವು ಮೇಜರ್ ಲೆವೆಲ್ ರೆಸಿಸ್ಟೆನ್ಸ್ ಹತ್ರ ಮಾರ್ಕೆಟ್ ನ ಪೊಸಿಷನ್ಸ್ ನೋಡಿದಿರಿ ಅಂದ್ರೆ, ಸೊ ಕಾಲ್ ರೇಟಿಂಗ್ ಮಾಡಿದಿರಿ ನೋಡ್ಕೊಳ್ತೀರಿ, ಈ ಲೆವೆಲ್ ನ ಎಷ್ಟು ಸಲ ಡಿಸ್ಕಷನ್ ಮಾಡಿದ್ವಿ, 3600 ಮೇಲ್ಗಡೆ ಮಾರ್ಕೆಟ್ ಹೋಗ್ತಾ ಇಲ್ಲ, ರೆಸಿಸ್ಟೆನ್ಸ್ ಲೆವೆಲ್ ಇದೆ, ಕಾಲ್ ರೇಟಿಂಗ್ ಮಾಡಿ ಮಾಡಿ ಅಂತ ಹೇಳಿದ್ರೆ ಆರಾಮ್ಸೆ ಮಂತ್ಲಿ ಇನ್ಕಮ್ ಕ್ರಿಯೇಟ್ ಮಾಡ್ತೀರಿ. ಸೊ ಈ ರೀತಿ ಥಿಂಕಿಂಗ್ ಮಾಡಿ ಪೊಸಿಷನ್ಸ್ ಮಾಡ್ಲಿಕ್ಕೆ ಟ್ರೈ ಮಾಡ್ತೀರಿ. ಎನಿವೆ, ಒನ್ ಮೋರ್ ಡಿವಿಸ್ ಲ್ಯಾಬ್ ನೋಡ್ಕೋತೀರಿ. ಆಬ್ವಿಯಸ್ಲಿ ಚೆನ್ನಾಗಿ ಮೇಲ್ಗಡೆ ಹೋಗ್ತಾ ಇದೆ, ಪ್ರೆಷರ್ ಇದೆ.
ಶೂಟಿಂಗ್ ಸ್ಟಾರ್ ಇದೆ, ಕೆಳಗಡೆ ಕೂಡ ಬೈಯಿಂಗ್ ಇದೆ. So market could be higher chances, side way time pass ಆಗೋ ಚಾನ್ಸ್ ಇದೆ. ಈ ರೀತಿ ಥಿಂಕ್ ಮಾಡಿ ಸ್ಟ್ರಾಡಲ್ ಸ್ಟ್ರಾಂಗಲ್ಗಳನ್ನ ಮಾಡ್ಲಿಕ್ಕೆ ಟ್ರೈ ಮಾಡಿ, because momentum of stocks is highly ಸ್ವಲ್ಪ ಡಿಫಿಕಲ್ಟ್ ಆಗಿ ಕೂತ್ಕೊಂಡ್ರೆ because of global sentiments up and downs here. So anyway, market ನಲ್ಲಿ ಏನೇನಾಗುತ್ತೆ ಅನ್ನೋ ಬಗ್ಗೆ Nifty, bank Nifty, Sensex, Fin Nifty, mid cap ನಿಫ್ಟಿಯಲ್ಲಿ discussion ಮಾಡಿದೀವಿ. ಏನೋ ಚೇಂಜಸ್ ಇದ್ರೆ ಅಪ್ಡೇಟ್ ಮಾಡೇ ಮಾಡ್ತೀನಿ ಟೆಲಿಗ್ರಾಮ್ ಗ್ರೂಪ್ ಅಲ್ಲಿ. ನಿಮಗೆ ಡೌಟ್ಸ್ ಇದ್ರೆ ಡೆಫಿನೆಟ್ಲಿ ಏನ್ ಮಾಡ್ತೀರಿ, Watsup ಅಲ್ಲಿ ಅಥವಾ ಕಾಮೆಂಟ್ ಅಲ್ಲಿ ಹಾಕ್ತೀರಿ ಯಾವ ಸ್ಟಾಕ್ ಅನಾಲಿಸಿಸ್ ಮಾಡಬೇಕು ಬಗ್ಗೆ. ಸೊ ಅದರ ಬಗ್ಗೆ ಕ್ಲೀನ್ ಆಗಿ ಅನಾಲಿಸಿಸ್ ಮಾಡೋಣ. ಇಲ್ಲ ಡೌಟ್ಸ್ ಬಂದ್ರೆ don't worry, we will get your call. ನಿಮ್ಮ ಫೋನ್ ನ ತಗೊಳ್ತೀನಿ, ಫೋನ್ ಹಚ್ಚಿ ಅಂಡ್ ಡೌಟ್ಸ್ ಕ್ಲಾರಿಫೈ ಮಾಡ್ಕೋತೀರಿ. ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡ್ತೀರಿ, ಶೇರ್ ಮಾಡ್ತೀರಿ, ಸಬ್ಸ್ಕ್ರೈಬ್ ಅಂತೂ ಮಾಡೇ ಮಾಡ್ತೀರಿ. Thank you, thank you very much. ನಾವು.